ಇನ್ನು ನಮ್ಮ ಪೊಲೀಸರ ಬಗ್ಗೆ ನನಗೆ ನಂಬಿಕೆ ಇದೆ, ತನಿಖೆ ಬಗ್ಗೆ ಯಾವುದೇ ಅನುಮಾನ ಇಲ್ಲ ಅಂತ ಸರ್ಕಾರದ ತನಿಖಾ ತಂಡದ ಬಗ್ಗೆ ತಮ್ಮ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮೀಬಾಯಿ ಚೌಧರಿ. republic kannada ಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ರು ನಾಗಲಕ್ಷ್ಮಿ ಅವರು. ಸರ್ಕಾರದ ನಿರ್ಧಾರವನ್ನ ಸ್ವಾಗತಿಸಿದ್ದಾರೆ ಮಹಿಳಾ ಆಯೋಗದ ಅಧ್ಯಕ್ಷೆ Nagalakshmi Choudhary. ಸರ್ಕಾರದ ಮೇಲೆ ನಂಬಿಕೆ ಇದೆ ಅಂತ ಮಹಿಳಾ ಆಯೋಗದ ಪತ್ರಕ್ಕೆ ಸಿಎಂ ಸ್ಪಂದಿಸಿದ್ದಾರೆ ಅಂತ ನಾಗಲಕ್ಷ್ಮೀಬಾಯಿ ಹೇಳಿದ್ದಾರೆ.
ನಾವು ನಂಬಿಕೆ ಇಡಬೇಕು, ವಿಶ್ವಾಸ ಇಡಬೇಕು ಪೊಲೀಸ್ ಒಂದು ಸಿಸ್ಟಮ್ ಮೇಲೆ ಮತ್ತೆ ಅವರ ಮಾಡುವ ತನಿಖೆ ಮೇಲೆ ನಮಗೆಲ್ಲರಿಗೂ ಭರವಸೆ ಇರಬೇಕು. ಮಹಿಳಾ ಆಯೋಗದ ಒಂದು ಪತ್ರವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಬರೆದಿದ್ದೆ, ಹಾಗಾಗಿ ಅದನ್ನ ಸ್ವೀಕಾರ ಮಾಡಿದ್ದಾರೆ. ಇವತ್ತು ಬಹಳ ಹಿರಿಯ ಪೊಲೀಸ್ ಅಧಿಕಾರಿ Pronab Mohanty ಅವರ ಒಂದು ಅಧ್ಯಕ್ಷತೆಯಲ್ಲಿ S I T team ರಚನೆಗೊಂಡಿದೆ. ನಾವು ಕಾಯೋಣ ಅಲ್ವಾ? ಸೊ ಹಾಗಾಗಿ ನನಗೆ ವಿಶ್ವಾಸ ಇದೆ, ತನಿಖೆ ಆಗತ್ತೆ, ನ್ಯಾಯ ಸಿಗತ್ತೆ ಅಂತ. ಸೊ ನಾವೆಲ್ಲರೂ ಅದನ್ನ ಕಾದು ನೋಡೋಣ ಅಂತ ನಾನೆಲ್ರಿಗೂ ಹೇಳಕ್ಕೆ ಇಷ್ಟಪಡ್ತೇನೆ. ಅದ್ರ ಬಗ್ಗೆ ನಾನು ಅವರ ಒಂದು ಕಮೆಂಟ್ಸ್ ಬಗ್ಗೆ ನಾನು ನನ್ನ ಅಭಿಪ್ರಾಯ ಹೇಳಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಾನು ಸರ್ಕಾರಕ್ಕೆ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೇನೆ. S I T ರಚನೆ ಮಾಡಿದ್ದಾರೆ. ಖಂಡಿತ ನಮ್ಮ Karnataka ಪೊಲೀಸು ತನಿಖೆಯನ್ನ ನಿಷ್ಪಕ್ಷಪಾತವಾಗಿ ಮಾಡ್ತಾರೆ ಅನ್ನೋ ವಿಶ್ವಾಸದಲ್ಲಿ ನಾವೆಲ್ಲರೂ ಇದೀವಿ. ಇದು Karnataka ದ ಇಡೀ ಜನತೆಗೆ ಸಿಕ್ಕಂತ ಒಂದು ಮನ್ನಣೆ ಅಂತ ನನ್ನ ಅಭಿಪ್ರಾಯ. ಆ ಊಹಾಪೋಹಗಳಿಗೆ ನಾನು ಉತ್ತರ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಬಟ್ ನಾವ್ ಇಡೀ Karnataka ಜನತೆ ಮತ್ತು ಆಯೋಗದ ಅಧ್ಯಕ್ಷರು ಆಗಿ ನಾನು Karnataka ದ ಸರ್ಕಾರಕ್ಕೆ ಏನು ಮನವಿ ಮಾಡಿದ್ವಿ ಅದನ್ನ ಒಪ್ಕೊಂಡಿದ್ದಾರೆ, ಅದು ಬಹಳ ಇಂಪಾರ್ಟೆಂಟು. ಸೊ ತನಿಖೆ ನಿಷ್ಪಕ್ಷಪಾತವಾಗಿ ನಡೀಲಿ ಅಂತ ಹೇಳಿ ಮಾತ್ರ ನಾವೆಲ್ಲರೂ ಆಶಿಸಕ್ಕೆ ಸಾಧ್ಯ. ನಾವು ನಂಬಿಕೆ ಇಡಬೇಕು, ವಿಶ್ವಾಸ ಇಡಬೇಕು ಪೊಲೀಸ್ ಒಂದು ಸಿಸ್ಟಮ್ ಮೇಲೆ.
ಇನ್ನು ನಮ್ಮ ಪೊಲೀಸರ ಬಗ್ಗೆ ನನಗೆ ನಂಬಿಕೆ ಇದೆ, ತನಿಖೆ ಬಗ್ಗೆ ಯಾವುದೇ ಅನುಮಾನ ಇಲ್ಲ ಅಂತ ಸರ್ಕಾರದ ತನಿಖಾ ತಂಡದ ಬಗ್ಗೆ ತಮ್ಮ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮೀಬಾಯಿ ಚೌಧರಿ. republic kannada ಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ರು ನಾಗಲಕ್ಷ್ಮಿ ಅವರು. ಸರ್ಕಾರದ ನಿರ್ಧಾರವನ್ನ ಸ್ವಾಗತಿಸಿದ್ದಾರೆ ಮಹಿಳಾ ಆಯೋಗದ ಅಧ್ಯಕ್ಷೆ Nagalakshmi Choudhary. ಸರ್ಕಾರದ ಮೇಲೆ ನಂಬಿಕೆ ಇದೆ ಅಂತ ಮಹಿಳಾ ಆಯೋಗದ ಪತ್ರಕ್ಕೆ ಸಿಎಂ ಸ್ಪಂದಿಸಿದ್ದಾರೆ ಅಂತ ನಾಗಲಕ್ಷ್ಮೀಬಾಯಿ ಹೇಳಿದ್ದಾರೆ.
ನಾವು ನಂಬಿಕೆ ಇಡಬೇಕು, ವಿಶ್ವಾಸ ಇಡಬೇಕು ಪೊಲೀಸ್ ಒಂದು ಸಿಸ್ಟಮ್ ಮೇಲೆ ಮತ್ತೆ ಅವರ ಮಾಡುವ ತನಿಖೆ ಮೇಲೆ ನಮಗೆಲ್ಲರಿಗೂ ಭರವಸೆ ಇರಬೇಕು. ಮಹಿಳಾ ಆಯೋಗದ ಒಂದು ಪತ್ರವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಬರೆದಿದ್ದೆ, ಹಾಗಾಗಿ ಅದನ್ನ ಸ್ವೀಕಾರ ಮಾಡಿದ್ದಾರೆ. ಇವತ್ತು ಬಹಳ ಹಿರಿಯ ಪೊಲೀಸ್ ಅಧಿಕಾರಿ Pronab Mohanty ಅವರ ಒಂದು ಅಧ್ಯಕ್ಷತೆಯಲ್ಲಿ S I T team ರಚನೆಗೊಂಡಿದೆ. ನಾವು ಕಾಯೋಣ ಅಲ್ವಾ? ಸೊ ಹಾಗಾಗಿ ನನಗೆ ವಿಶ್ವಾಸ ಇದೆ, ತನಿಖೆ ಆಗತ್ತೆ, ನ್ಯಾಯ ಸಿಗತ್ತೆ ಅಂತ. ಸೊ ನಾವೆಲ್ಲರೂ ಅದನ್ನ ಕಾದು ನೋಡೋಣ ಅಂತ ನಾನೆಲ್ರಿಗೂ ಹೇಳಕ್ಕೆ ಇಷ್ಟಪಡ್ತೇನೆ. ಅದ್ರ ಬಗ್ಗೆ ನಾನು ಅವರ ಒಂದು ಕಮೆಂಟ್ಸ್ ಬಗ್ಗೆ ನಾನು ನನ್ನ ಅಭಿಪ್ರಾಯ ಹೇಳಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಾನು ಸರ್ಕಾರಕ್ಕೆ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೇನೆ. S I T ರಚನೆ ಮಾಡಿದ್ದಾರೆ. ಖಂಡಿತ ನಮ್ಮ Karnataka ಪೊಲೀಸು ತನಿಖೆಯನ್ನ ನಿಷ್ಪಕ್ಷಪಾತವಾಗಿ ಮಾಡ್ತಾರೆ ಅನ್ನೋ ವಿಶ್ವಾಸದಲ್ಲಿ ನಾವೆಲ್ಲರೂ ಇದೀವಿ. ಇದು Karnataka ದ ಇಡೀ ಜನತೆಗೆ ಸಿಕ್ಕಂತ ಒಂದು ಮನ್ನಣೆ ಅಂತ ನನ್ನ ಅಭಿಪ್ರಾಯ. ಆ ಊಹಾಪೋಹಗಳಿಗೆ ನಾನು ಉತ್ತರ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಬಟ್ ನಾವ್ ಇಡೀ Karnataka ಜನತೆ ಮತ್ತು ಆಯೋಗದ ಅಧ್ಯಕ್ಷರು ಆಗಿ ನಾನು Karnataka ದ ಸರ್ಕಾರಕ್ಕೆ ಏನು ಮನವಿ ಮಾಡಿದ್ವಿ ಅದನ್ನ ಒಪ್ಕೊಂಡಿದ್ದಾರೆ, ಅದು ಬಹಳ ಇಂಪಾರ್ಟೆಂಟು. ಸೊ ತನಿಖೆ ನಿಷ್ಪಕ್ಷಪಾತವಾಗಿ ನಡೀಲಿ ಅಂತ ಹೇಳಿ ಮಾತ್ರ ನಾವೆಲ್ಲರೂ ಆಶಿಸಕ್ಕೆ ಸಾಧ್ಯ. ನಾವು ನಂಬಿಕೆ ಇಡಬೇಕು, ವಿಶ್ವಾಸ ಇಡಬೇಕು ಪೊಲೀಸ್ ಒಂದು ಸಿಸ್ಟಮ್ ಮೇಲೆ.
ಇನ್ನು ನಮ್ಮ ಪೊಲೀಸರ ಬಗ್ಗೆ ನನಗೆ ನಂಬಿಕೆ ಇದೆ, ತನಿಖೆ ಬಗ್ಗೆ ಯಾವುದೇ ಅನುಮಾನ ಇಲ್ಲ ಅಂತ ಸರ್ಕಾರದ ತನಿಖಾ ತಂಡದ ಬಗ್ಗೆ ತಮ್ಮ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮೀಬಾಯಿ ಚೌಧರಿ. republic kannada ಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ರು ನಾಗಲಕ್ಷ್ಮಿ ಅವರು. ಸರ್ಕಾರದ ನಿರ್ಧಾರವನ್ನ ಸ್ವಾಗತಿಸಿದ್ದಾರೆ ಮಹಿಳಾ ಆಯೋಗದ ಅಧ್ಯಕ್ಷೆ Nagalakshmi Choudhary. ಸರ್ಕಾರದ ಮೇಲೆ ನಂಬಿಕೆ ಇದೆ ಅಂತ ಮಹಿಳಾ ಆಯೋಗದ ಪತ್ರಕ್ಕೆ ಸಿಎಂ ಸ್ಪಂದಿಸಿದ್ದಾರೆ ಅಂತ ನಾಗಲಕ್ಷ್ಮೀಬಾಯಿ ಹೇಳಿದ್ದಾರೆ.
ನಾವು ನಂಬಿಕೆ ಇಡಬೇಕು, ವಿಶ್ವಾಸ ಇಡಬೇಕು ಪೊಲೀಸ್ ಒಂದು ಸಿಸ್ಟಮ್ ಮೇಲೆ ಮತ್ತೆ ಅವರ ಮಾಡುವ ತನಿಖೆ ಮೇಲೆ ನಮಗೆಲ್ಲರಿಗೂ ಭರವಸೆ ಇರಬೇಕು. ಮಹಿಳಾ ಆಯೋಗದ ಒಂದು ಪತ್ರವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಬರೆದಿದ್ದೆ, ಹಾಗಾಗಿ ಅದನ್ನ ಸ್ವೀಕಾರ ಮಾಡಿದ್ದಾರೆ. ಇವತ್ತು ಬಹಳ ಹಿರಿಯ ಪೊಲೀಸ್ ಅಧಿಕಾರಿ Pronab Mohanty ಅವರ ಒಂದು ಅಧ್ಯಕ್ಷತೆಯಲ್ಲಿ S I T team ರಚನೆಗೊಂಡಿದೆ. ನಾವು ಕಾಯೋಣ ಅಲ್ವಾ? ಸೊ ಹಾಗಾಗಿ ನನಗೆ ವಿಶ್ವಾಸ ಇದೆ, ತನಿಖೆ ಆಗತ್ತೆ, ನ್ಯಾಯ ಸಿಗತ್ತೆ ಅಂತ. ಸೊ ನಾವೆಲ್ಲರೂ ಅದನ್ನ ಕಾದು ನೋಡೋಣ ಅಂತ ನಾನೆಲ್ರಿಗೂ ಹೇಳಕ್ಕೆ ಇಷ್ಟಪಡ್ತೇನೆ. ಅದ್ರ ಬಗ್ಗೆ ನಾನು ಅವರ ಒಂದು ಕಮೆಂಟ್ಸ್ ಬಗ್ಗೆ ನಾನು ನನ್ನ ಅಭಿಪ್ರಾಯ ಹೇಳಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಾನು ಸರ್ಕಾರಕ್ಕೆ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೇನೆ. S I T ರಚನೆ ಮಾಡಿದ್ದಾರೆ.
ಖಂಡಿತ ನಮ್ಮ Karnataka ಪೊಲೀಸು ತನಿಖೆಯನ್ನ ನಿಷ್ಪಕ್ಷಪಾತವಾಗಿ ಮಾಡ್ತಾರೆ ಅನ್ನೋ ವಿಶ್ವಾಸದಲ್ಲಿ ನಾವೆಲ್ಲರೂ ಇದೀವಿ. ಇದು Karnataka ದ ಇಡೀ ಜನತೆಗೆ ಸಿಕ್ಕಂತ ಒಂದು ಮನ್ನಣೆ ಅಂತ ನನ್ನ ಅಭಿಪ್ರಾಯ. ಆ ಊಹಾಪೋಹಗಳಿಗೆ ನಾನು ಉತ್ತರ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಬಟ್ ನಾವು ಇಡೀ Karnataka ಜನತೆ ಮತ್ತು ಆಯೋಗದ ಅಧ್ಯಕ್ಷರು ಆಗಿ ನಾನು Karnataka ದ ಸರ್ಕಾರಕ್ಕೆ ಏನು ಮನವಿ ಮಾಡಿದ್ವಿ ಅದನ್ನ ಒಪ್ಕೊಂಡಿದ್ದಾರೆ, ಅದು ಬಹಳ ಇಂಪಾರ್ಟೆಂಟು. ಸೊ ತನಿಖೆ ನಿಷ್ಪಕ್ಷಪಾತವಾಗಿ ನಡೀಲಿ ಅಂತ ಹೇಳಿ ಮಾತ್ರ ನಾವೆಲ್ಲರೂ ಆಶಿಸಕ್ಕೆ ಸಾಧ್ಯ. ನಾವು ನಂಬಿಕೆ ಇಡಬೇಕು, ವಿಶ್ವಾಸ ಇಡಬೇಕು ಪೊಲೀಸ್ ಒಂದು ಸಿಸ್ಟಮ್ ಮೇಲೆ.
ಇನ್ನು ನಮ್ಮ ಪೊಲೀಸರ ಬಗ್ಗೆ ನನಗೆ ನಂಬಿಕೆ ಇದೆ, ತನಿಖೆ ಬಗ್ಗೆ ಯಾವುದೇ ಅನುಮಾನ ಇಲ್ಲ ಅಂತ ಸರ್ಕಾರದ ತನಿಖಾ ತಂಡದ ಬಗ್ಗೆ ತಮ್ಮ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮೀಬಾಯಿ ಚೌಧರಿ. republic kannada ಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ರು ನಾಗಲಕ್ಷ್ಮಿ ಅವರು. ಸರ್ಕಾರದ ನಿರ್ಧಾರವನ್ನ ಸ್ವಾಗತಿಸಿದ್ದಾರೆ ಮಹಿಳಾ ಆಯೋಗದ ಅಧ್ಯಕ್ಷೆ Nagalakshmi Choudhary. ಸರ್ಕಾರದ ಮೇಲೆ ನಂಬಿಕೆ ಇದೆ ಅಂತ ಮಹಿಳಾ ಆಯೋಗದ ಪತ್ರಕ್ಕೆ ಸಿಎಂ ಸ್ಪಂದಿಸಿದ್ದಾರೆ ಅಂತ ನಾಗಲಕ್ಷ್ಮೀಬಾಯಿ ಹೇಳಿದ್ದಾರೆ.
ನಾವು ನಂಬಿಕೆ ಇಡಬೇಕು, ವಿಶ್ವಾಸ ಇಡಬೇಕು ಪೊಲೀಸ್ ಒಂದು ಸಿಸ್ಟಮ್ ಮೇಲೆ ಮತ್ತೆ ಅವರ ಮಾಡುವ ತನಿಖೆ ಮೇಲೆ ನಮಗೆಲ್ಲರಿಗೂ ಭರವಸೆ ಇರಬೇಕು. ಮಹಿಳಾ ಆಯೋಗದ ಒಂದು ಪತ್ರವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಬರೆದಿದ್ದೆ, ಹಾಗಾಗಿ ಅದನ್ನ ಸ್ವೀಕಾರ ಮಾಡಿದ್ದಾರೆ. ಇವತ್ತು ಬಹಳ ಆ ಹಿರಿಯ ಪೊಲೀಸ್ ಅಧಿಕಾರಿ Pronab Mohanty ಅವರ ಒಂದು ಅಧ್ಯಕ್ಷತೆಯಲ್ಲಿ S I T team ರಚನೆಗೊಂಡಿದೆ. ನಾವು ಕಾಯೋಣ ಅಲ್ವಾ? ಸೊ ಹಾಗಾಗಿ ನನಗೆ ವಿಶ್ವಾಸ ಇದೆ, ತನಿಖೆ ಆಗತ್ತೆ, ನ್ಯಾಯ ಸಿಗತ್ತೆ ಅಂತ. ಸೊ ನಾವೆಲ್ಲರೂ ಅದನ್ನ ಕಾದು ನೋಡೋಣ ಅಂತ ನಾನೆಲ್ರಿಗೂ ಹೇಳಕ್ಕೆ ಇಷ್ಟಪಡ್ತೇನೆ. ಅದ್ರ ಬಗ್ಗೆ ನಾನು ಅವರ ಒಂದು ಕಮೆಂಟ್ಸ್ ಬಗ್ಗೆ ನಾನು ನನ್ನ ಅಭಿಪ್ರಾಯ ಹೇಳಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಾನು ಸರ್ಕಾರಕ್ಕೆ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೇನೆ. S I T ರಚನೆ ಮಾಡಿದ್ದಾರೆ. ಖಂಡಿತ ನಮ್ಮ Karnataka ಪೊಲೀಸು ತನಿಖೆಯನ್ನ ನಿಷ್ಪಕ್ಷಪಾತವಾಗಿ ಮಾಡ್ತಾರೆ ಅನ್ನೋ ವಿಶ್ವಾಸದಲ್ಲಿ ನಾವೆಲ್ಲರೂ ಇದೀವಿ. ಇದು Karnataka ದ ಇಡೀ ಜನತೆಗೆ ಸಿಕ್ಕಂತ ಒಂದು ಮನ್ನಣೆ ಅಂತ ನನ್ನ ಅಭಿಪ್ರಾಯ. ಆ ಊಹಾಪೋಹಗಳಿಗೆ ನಾನು ಉತ್ತರ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಬಟ್ ನಾವು ಇಡೀ Karnataka ಜನತೆ ಮತ್ತು ಆಯೋಗದ ಅಧ್ಯಕ್ಷರು ಆಗಿ ನಾನು Karnataka ದ ಸರ್ಕಾರಕ್ಕೆ ಏನು ಮನವಿ ಮಾಡಿದ್ವಿ ಅದನ್ನ ಒಪ್ಕೊಂಡಿದ್ದಾರೆ, ಅದು ಬಹಳ ಇಂಪಾರ್ಟೆಂಟು. ಸೊ ತನಿಖೆ ನಿಷ್ಪಕ್ಷಪಾತವಾಗಿ ನಡೀಲಿ ಅಂತ ಹೇಳಿ ಮಾತ್ರ ನಾವೆಲ್ಲರೂ ಆಶಿಸಕ್ಕೆ ಸಾಧ್ಯ. ನಾವು ನಂಬಿಕೆ ಇಡಬೇಕು, ವಿಶ್ವಾಸ ಇಡಬೇಕು ಪೊಲೀಸ್ ಒಂದು ಸಿಸ್ಟಮ್ ಮೇಲೆ.